ಮಸ್ತು ಮಸ್ತು. ಈ ಲೆವೆಲ್ ಯಪ್ಪ. ಓ ಇವನೇ ಅವನ ಬ್ರೇಕ್ ಲೈಟ್ ಹಾಕಿಲ್ಲ, ಗುಬಾಲ್ ಅಂತ ತಗೊಬಂದು. ವಾ ಶೆಟ್, ನನಗಿಂತ ಬೇಡ, ಅವನೇ ಬರ್ತಾವನೆ. ಏನ್ ಗುರು, ಇಂಜಿನ್ ಬಿಸಿಲ್ಲ, ಹೊಸ ಪಾರ್ಟ್ಸ್ ಹಾಕ್ಸಿಲ್ಲ, ಏನಿಲ್ಲ, ಈ ಲೆವೆಲ್ಗೆ ಸುಖ ಕೊಡ್ತೈತಲ್ಲ ಗುರು. ಓ ಇಲ್ಲಂತ ಸೆಕ್ಸಿ ಜಂಪ್ಗಳು, ಜಂಪಿಂಗ್ ಮೇಲೆ ಜಂಪಿಂಗು, ಜಿಂಪಕ ಜಿಪಾಂಗ ಜಿಂಪಕ ಜಿಪಾಂಗ ಅಂತ. ನಮ್ದು ಯಾವ್ದೋ ಒಂಥರ ಮೋಟೋ ಜಿಪಿ ರೋಸ್ ಇದ್ದಂಗೆ ರೋಡ್ ಇದ್ದಂಗೆ ನಮ್ಮ ಮನೆ ರೋಡ್ ಅಂತೂ.
ಗುರು ಅವಾಗಿಂದ ಒಂದು ಲಾಂಗ್ ರೂಟ್ಸ್ ಎಲ್ಲೂ ಸಿಕ್ಕಿರ್ಲಿಲ್ಲ ಪವರ್ ಟೆಸ್ಟ್ ಮಾಡೋಕ್ಕೆ. ನೋಡೋಣ, ಈ ರೋಡ್ ಖಾಲಿ ಇದೆ, ಒಂದು ಲೆವೆಲ್ ಏನು ಸ್ಪೀಡ್ ಮೀಟ್ರ್ ಇಲ್ಲ, ಬಟ್ ಗೊತ್ತಾಗತ್ತೆ ಸ್ಪೀಡಲ್ಲೇ.
ಈ ಜನ್ಮದಲ್ಲಿ ನೀನು ಉದ್ಧಾರ ಆಗಲ್ಲ ಕಣ.
ಗೊತ್ತು ಬಿಡಿ.
ಏಯ್.
ಈ ಶತಾಬ್ದಿ ಎಕ್ಸ್ಪ್ರೆಸ್ ರೈಲು ಹೋದಂಗೆ ಹೋಗ್ತೀಯಲ್ಲ ಒಂದೇ ಸಮ, ಹಂಗನ ಹೊರ್ಗನ ಹೋಗಲ್ವಲ್ಲ ನೀನು.
ಓ ಏನ್ ಗುರು, ಇನ್ನೂ ಸ್ವಲ್ಪ ಆಲ್ಟ್ರೆ ಮಾಡಿಸಿಲ್ಲ ಅವಾಗ ಈ ಲೆವೆಲ್ಗೆ. ಊಫು ಔಪ ಔಪ, ನೆಕ್ಸ್ಟ್ ಲೆವೆಲ್ ಗುರು. ಈ ಲೆವೆಲ್ ನಮ್ಮ 220 ಹೊಡಿತಿರ್ಲಿಲ್ಲ, ಇದು ಮಾತ್ರ ನೆಕ್ಸ್ಟ್ ಲೆವೆಲ್ ಎಫೆಕ್ಟ್ ಕೊಡ್ತೈತೆ. ಸೌಂಡ್ಗೆ ವಾಯ್ಸೇ ಕೇಳ್ತಾ ಇಲ್ವೇನೋ ನಾನು ಮಾತಾಡೋದು.
ಫೈನಲ್ ಒಂದು ಲಾಸ್ಟ್ ರೋಡು ನಮ್ಮ ಮನೆಗೆ ಹೋಗೋದ್ರಲ್ಲಿ ಒಂದು ಈಗ ಒಂದು ಸ್ಟ್ರೆಚ್ ನೋಡೋಣ ಯಾವ ಲೆವೆಲ್ ಹೋಗುತ್ತೆ ಅಂತ ನೋಡಿ. ಮಸ್ತು ಮಸ್ತು. ಈ ಲೆವೆಲ್ ಯಪ್ಪ. ಓ ಮೈ ಗಾಡ್, ಸೆಕ್ಸಿ ಮಾತ್ರ. ಓ ಗಾಡಿ ಏನ್ ಕೊಡ್ತಾ ಇರೋದು, ಪೆಟ್ರೋಲ್ ಹಂಗೆ ಕುಡ್ದಾಗ್ತೈತೆ ನೆಕ್ಸ್ಟ್ ಲೆವೆಲ್.
ನೆಕ್ಸ್ಟ್ ಲೆವೆಲ್ ಸೆಕ್ಸಿ ಮಾತ್ರ. ಫ್ರಂಟ್ ಟೈರ್ ಫ್ಲಾಟ್ ಆಗೈತೆ, ಆದ್ರೂ ಹೊಡಿತಾ ಇದೀನಿ ಮಾತ್ರ ನೆಕ್ಸ್ಟ್ ಲೆವೆಲ್. ಒಳ್ಳೆ ಮಜಾ ಕೊಡ್ತೈತೆ. ಏನು ಮಧ್ಯೆ ಬರ್ತಾ ಇದ್ರೆ ಸಾಕಷ್ಟೇ. ಓ ಇವನೇ ಅವನ ಬ್ರೇಕ್ ಲೈಟು ಹಾಕಿಲ್ಲ. ಗುಬಾಲ್ ಅಂತ ತಗೊಬಂದು. ವಾ ಶೆಟ್,
ನಮಸ್ಕಾರ ಗಾಂಡು. ಏ ಗಾಂಡು, ನಾನು.
ನನ್ಗೆ ತಾಸ್ ಬೇಡ, ಅವನೇ ಬರ್ತಾವನೆ ಗುರು. ನಾನು ಆ ಕ್ರೇಜಿ ಸ್ಪೀಡು ಮತ್ತೆ ಆ Crazy sound ಎರಡೇ ನೆಕ್ಸ್ಟ್ ಲೆವೆಲ್ ಅನ್ಕೊಳ್ಳಿ. ಇದು ಸ್ವಲ್ಪ ಅಲ್ಲಿ ಒಂದು ರೋಡ್ ಇದೆ, ಆ ಕ್ರಾಸ್ ರೋಡ್ ಕಳೆದ್ ಬಿಡ್ಲಿ, ಮಧ್ಯೆ ಯಾರಾದ್ರೂ ಬಂದ್ಬಿಡ್ತಾರೆ ನೋಡಿ. ಹೇಳಿಲ್ವಾ ಮಧ್ಯೆ ಯಾರು ಬರ್ತಾರೆ ಅಂತ? ಅದನ್ನ ಕಳೀಲಿ, ಎಲ್ಲ ಕೊಡ್ತೀನಿ ಟಚ್. ನೆಕ್ಸ್ಟ್ ಲೆವೆಲ್ ಮಾತ್ರ ಈ ಸ್ಪೀಡು. ಓ ಮೈ ಗಾಡ್, ಒಳ್ಳೆ ಥ್ರಿಲ್ ಕೊಡ್ತೈತೆ ಮಾತ್ರ. ಏನ್ ಗುರು, ಇಂಜಿನ್ ಬಿಸಿಲ್ಲ, ಹೊಸ ಪಾರ್ಟ್ಸ್ ಹಾಕ್ಸಿಲ್ಲ, ಏನಿಲ್ಲ, ಈ ಲೆವೆಲ್ಗೆ ಸುಖ ಕೊಡ್ತೈತಲ್ಲ ಗುರು. ಆಹಾ, ಒಳ್ಳೆ ಮಜಾ. ಇಲ್ಲಂತ ಸೆಕ್ಸಿ ಜಂಪ್ಗಳು, ಜಂಪಿಂಗ್ ಮೇಲೆ ಜಂಪಿಂಗು, ಜಿಂಪಕ ಜಿಪಾಂಗ ಜಿಂಪಕ ಜಿಪಾಂಗ ಅಂತ. ಆ ಸೆಕ್ಸಿ ಮಾತ್ರ. ನಮ್ದು ಯಾವ್ದೋ ಒಂಥರ ಮೋಟೋ ಜಿಪಿ ರೋಸ್ ಇದ್ದಂಗೆ ರೋಡ್ ಇದ್ದಂಗೆ ನಮ್ಮ ಮನೆ ರೋಡ್ ಅಂತೂ. ಯಾವ ಥರ ನುಗ್ತೈತೆ ಗುರು ಗಾಡಿ. ಸುಮಾರು ದಿನ ಅಲ್ಲ, ಸುಮಾರು ವರ್ಷ ಹೋಗಿತ್ತು. ಯಾರು ನನ್ನ ಬೈಕ್ ಇಲ್ಲ ಅಂದ್ರೆ ಯಾರ್ದು ಇಸ್ಕೊಳಕ್ ಹೋಗಲ್ಲ. ಈ ಲೆವೆಲ್ಗೆ ಪರ್ಫಾರ್ಮೆನ್ಸ್ ಕೊಡ್ತಾ ಇದಲ್ಲ ಗಾಡಿ. ಹಾ, ಎಡ್ಡೆಲ್ಲ ಚೇಂಜ್ ಆಗಿದ್ರು. ಏನ್ ಎಸಿತಾ ಇದೆ ಗುರು ಗಾಡಿ ಹಿಂದೆಗೇನೆ. ಬ್ರೇಕಿಂಗ್ ಕಂಡೀಷನ್ ಅಷ್ಟೇನೆ, ಯಾವ ಡಿಸ್ಕ್ ಇದ್ರೂ ಈ ಲೆವೆಲ್ ಸ್ಟಾಪ್ ಆಗಲ್ಲ ಅನ್ಕೊಳ್ಳಿ. ABS ಇದ್ರೂ ಇಷ್ಟು ಸ್ವಲ್ಪ ಲೇಟಾಗಿ ತಗೊಳ್ಳೋದು, ಇದು ಅದಕ್ಕಿಂತ ಸ್ಪೀಡಾಗಿ ಆಗ್ತಾ ಇದೆ.
ಗುರು. ಫೈನಲ್ಲಿ ನನ್ನ RXದು ರೆಡಿ ಮಾಡಿ ಸ್ವಲ್ಪ ರಿಸ್ಟೋರ್ ಮಾಡಿ ಓಡಿಸೋ ಆಸೆ ಮುಗೀತು ಇವತ್ತಿಗಂತೂ. ಇನ್ನು ಯಾವತ್ತು ತೆಗಿತೀನೋ ಗೊತ್ತಿಲ್ಲ. ರೀಲ್ಸ್ಗಳಂತೂ ಹಾಕ್ತಾ ಇರ್ತೀನಿ, ಯೂಟ್ಯೂಬ್ ಸ್ವಲ್ಪ ಕಮ್ಮಿನೇ. ನೆಕ್ಸ್ಟು RX ಜೊತೆ ಮತ್ತೊಂದು ಬ್ಲಾಗಲ್ಲಿ ಸಿಗೋಣ. ರೀಲ್ಸ್ ಅಂತೂ ಬರ್ತಾ ಇರುತ್ತೆ. ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, Follow ಆಗಿಲ್ಲ, ಆಗ್ಬಿಡಿ. ಬೇಗ ಬೇಗನೆ Follow ಸಬ್ಸ್ಕ್ರೈಬ್ ಆಗಿಬಿಡಿ. ಜೈ ಜೈ ಕರ್ನಾಟಕ ಮತ್ತು ಜೈ RX.
ಬಿಗ್ನಾಸಿ ನನ್ನ ಮಗನ್ ತಗೊಂಬಂದು ಏನ ಹೋಗಲ್ಲೋಪರ್.